Hello everyone, welcome back to my channel. ಇವತ್ತು ಅಮ್ಮ ಮನೆಗೆ ಬಂದಿದ್ದೀನಿ. ಸೊ ಅಮ್ಮ ಮನೇಲಿ ಟೆರೆಸಲ್ಲಿ ಏನೇನು ಗಿಡ ಹಾಕಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದು ಮನಿ ಪ್ಲ್ಯಾಂಟ್ ಗಿಡ. ಸೊ ಪಾರಿವಾಳ ನೋಡಿ ಹೇಗೆ ಗಲೀಜು ಮಾಡಿದೆ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಗಲೀಜಾಗಿದೆ. ಮಲ್ಲಿಗೆ ಹೂವು ನೋಡಿ ಎಷ್ಟು ಸಖತ್ತಾಗಿ ಬಿಟ್ಟಿದೆ ಅಂತ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನಮ್ಮಮ್ಮ ಗಿಡಗಳು. ಸೊ ಅದಾದಮೇಲೆ ಇದು ಮನಿ ಪ್ಲ್ಯಾಂಟ್ ಗಿಡ, ದೊಡ್ಡದು ಮನಿ ಪ್ಲ್ಯಾಂಟ್ ಬರುತ್ತಲ್ಲ, ಸೊ ಅದು ಎರಡಿದೆ. ಇದೊಂದು ಮನಿ ಪ್ಲ್ಯಾಂಟ್ ಗಿಡ ಬಂದಿದೆ. ಇದರಲ್ಲಿ ಎಷ್ಟೊಂದು ಬಂದಿದೆ ನೋಡಿ ಬೇರುಗಳು. ಒಂದರಲ್ಲಿ ಮೂರು ಆರು ಬಂದಿದೆ. ಇದೊಂದು ಮನಿ ಪ್ಲ್ಯಾಂಟು. ಮತ್ತು ಈ ಕಡೆ ಇದರಲ್ಲಿ ಎರಡು ಬಂದಿದೆ. ಇದೊಂದು ಮನಿ ಪ್ಲ್ಯಾಂಟು. ಇದು ಇದು ಕಳ್ಳಿ ಅಂತ ಹೇಳ್ತಾರೆ. ನಿಮ್ಗೇನಾದರೂ ಮುಳ್ಳೇನಾದರೂ ಚುಚ್ಚಿದ್ರೆ ಸೊ ಅದು ಹಾಲು ಬಿಟ್ಟರೆ ಮುಳ್ಳು ಆರಾಮಾಗಿ ಈಸಿಯಾಗಿ ಬಂದ್ಬಿಡುತ್ತೆ. ದೊಡ್ಡ ಕಳ್ಳಿ ಅಂತ ಹೇಳ್ತಾರೆ ಇದನ್ನು. ಸೊ ಅದು ಇದು ಆಲೋವೆರಾ. ಆಲೋವೆರಾ ಎಷ್ಟು ದೊಡ್ಡದಾಗಿ ಬರುತ್ತೆ ನೋಡಿ, ಅದ್ರ ಮರಿಗಳು ಕೂಡ. ಸೊ ಇಲ್ಲಿ ಮರಿಗಳು ಹಾಕಿದೆ, ಆಲೋವೆರಾ ಮರಿಗಳು ಎರಡು ಎರಡು ಬಂದಿದೆ. ಸೊ ಇಲ್ಲಿ ಮನೆ ಮನೆ ಸೊಂದಲ್ಲಿ ಸೊಂದಿ ಇದೆ. ಸೊ ಅಲ್ಲಿ ಇಷ್ಟು ಗಿಡ ಬೆಳೆದಿದ್ದಾವೆ. ಇನ್ನು ಮೇಲ್ಗಡೆ ತೋರಿಸ್ತೀನಿ ಟೆರಸ್ ಮೇಲೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಮರ್ಗ ಮರ್ಗ ಚೆನ್ನಾಗಿ ಬಂದಿತ್ತು ಇಷ್ಟಿಷ್ಟುದ್ದ.
ಮಾಡಕ್ಕೆ
ಬಟ್
ಶಿವರಾತ್ರಿಗೆ ಮೊನ್ನೆ ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ, ಇಷ್ಟಿಷ್ಟುದ್ದ ಬಂದಿತ್ತು.
ನೋಡಿಲ್ಲ ಬೆಳ್ದದ್ನ ಮರ್ಗ ಪನ್ನೀರ್ ಸೊಪ್ಪಲ್ಲ.
ಓ ರೋಸ್ ರೋಸ್ ಮಗ್ಬಿಡ್ತಾ ಇದೆ. ಚಿಕ್ಕದೊಂದು ಚಿಕ್ಕದೊಂದು ದೊಡ್ಡದೊಂದು. ಇದರಲ್ಲಿ ಟೊಮೊಟೊ ಗಿಡಗಳು. ಅದಾದಮೇಲೆ ನೋಡಿ ಇದು ಫ್ಲವರ್, ಅಯ್ಯಪ್ಪ ಸ್ವಾಮಿ ಹೂವು ಅಂತ ಹೇಳ್ತೀವಿ ನಾವು ಇದಕ್ಕೆ, ಚೆಂಡು ಹೂವು, ಅಯ್ಯಪ್ಪ ಸ್ವಾಮಿ ಚೆಂಡು ಹೂವು ಅಂತ. ಸೊ ಅದು ಬಿಟ್ಟಿದೆ. ಈ ಕಡೆ ಒಂದು ಮಗ್ಗು ಬಿಟ್ಟಿದೆ. ಟೋಟಲ್ ಮೂರು ಹ್ಞೂ ನಾಲ್ಕು, ಇಲ್ಲೊಂದಿದೆ, ಐದು ಮಗ್ಗು ಬಿಟ್ಟಿದೆ ರೋಜಾ ಹೂವಲ್ಲಿ. ಅದಾದಮೇಲೆ ಇದು ಪನ್ನೀರ್ ಸೊಪ್ಪು, ಮಲ್ಲಿಗೆ ಹೂವಾಗೆಲ್ಲ ಹಾಕಿ ಕಟ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟುದ್ದ ನೋಡಿ, ಇಲ್ಲಿಂದ ಹಿಡಿದು ಇಷ್ಟುದ್ದ ಬಂದಿದೆ ಪನ್ನೀರ್ ಸೊಪ್ಪು. ಅದಾದಮೇಲೆ ಇದು ಕನಕಾಂಬರ ಗಿಡ. ಸೊ ಹೂ ಬಿಟ್ಟಿಲ್ಲ ಇನ್ನು. ಆ ಕನಕಾಂಬರ ಗಿಡ, ಕನಕಾಂಬರ. ಅದಾದಮೇಲೆ ಇದು ಮಲ್ಲಿಗೆ. ಇದರಲ್ಲೆಲ್ಲ ಬಿಟ್ಟು ಸೀಸನ್ ಮುಗೀತು ಹೂವು ಎಲ್ಲ. ಸೊ ಈಗ ಇದರಲ್ಲಿ ಹೂವು ಹಾಕಿದೆ ನೋಡಿ, ಎಷ್ಟು ಮಗ್ಗಾಗಿದೆ ಅಂತ. ಎಷ್ಟು ದಪ್ಪ ಬಿಡುತ್ತೆ ಒಂದೊಂದು ಮೊಗ್ಗು, ಇಷ್ಟು ದಪ್ಪ ಇದೆ. ಸೊ ಈಗೆಲ್ಲ ಮಗ್ಗಾಕಿದೆ ಇದರಲ್ಲಿ ನೋಡಿ, ಎಷ್ಟು ಮಗ್ಗು ಬಿಟ್ಟಿದೆ ಅಂತ. ಇಲ್ಲೆಲ್ಲ ಮಗ್ಗಾಗಿದೆ. ಸಂಜೆ ಕಿತ್ಕೋಬೇಕು, ಇದೆಲ್ಲ ಕಿತ್ಕೊಂಡು ಹೋಗ್ತೀನಿ. ಒಂದು ಹತ್ತು ಹದಿನೈದು ಬಿಟ್ಟಿದೆ ಸದ್ಯಕ್ಕೆ. ನಾಳೆಗೆ ಕೀಳ ಅಂತ ಹೂವು.
ಕೆಳಗ ಹೋಗ ಸೊಂದಾಗ ಮಲ್ಲಿಗೆ ಗಿಡಗಳು, ಆಲೋವೆರಾ ಹೋಗಿಲ್ಲ.
ಹ್ಞೂ ಹಿಡ್ಕೊಂಬಂದೆ ಹಿಡ್ಕೊಂಬಂದೆ. ಅದಾದಮೇಲೆ ಇದು ಒಂದು ಶೋ ಗಿಡ. ಏನು ಗಿಡ ಇದು? ಬರೀ ಶೋಗಲ್ಲ. ಸೊ ಅದಾದಮೇಲೆ ಇದು ತುಂಬೆ ಹೂವು.
ಸೊ ಇದು ಲಾಸ್ಟಲ್ಲಿರೋದು ಒಂದೆಲಗ ಸೊಪ್ಪು. ಮಕ್ಕಳಿಗೆ ಪ್ರತಿದಿನ ಒಂದೆಲಗ ಸೊಪ್ಪು ಕೊಟ್ಟರೆ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡ್ತಾರೆ, ಪದಗಳೆಲ್ಲ ಉಚ್ಚಾರಣೆ ಚೆನ್ನಾಗಿ ಬರುತ್ತೆ.
ಬೆಳಗ್ಗೆ ಅಟ್ಟಿದೆಲ್ಲ
ಸೊ ಇದರಲ್ಲಿ ನೀರು ಬೆಳಗ್ಗೆ ಅಟ್ಟಿರೋದು ನೋಡಿ, ಬಿಸಿಲಿಗೆ ಎಷ್ಟು ಡ್ರೈ ಆಗಿಬಿಟ್ಟಿದೆ. ಇವಾಗ ಬೆಳಗ್ಗೆ ಒಂದು ಸಂಜೆ ಒಂದು ಸರಿ ಅಟ್ತಾರೆ.
ಬೆಳಗ್ಗೆ ಸಾಯಂಕಾಲ
ಸೊ ಇದರಲ್ಲಿ ಬೀಜ ಹಾಕಿದ್ರೆ ನಮ್ಮಮ್ಮ, ಚಕ್ಕೋತ ಇದು ಸಕ್ಕ ಸೊಪ್ಪು ಅಂತ ಹೇಳ್ತಾರಲ್ವ, ಚಕ್ಕೋತ ಸೊಪ್ಪು, ಚಕ್ಕೋತ ಸೊಪ್ಪು ಅದ್ರದ್ದು ಬೀಜ ಹಾಕಿದ್ದಾರೆ.
ಚಕ್ಕೋತ
ಸೊ ಅದು ಹುಟ್ಟುತ್ತಾ ಇದೆ. ಅದಾದ್ಮೇಲೆ ಇಲ್ಲೊಂದು ಬಳ್ಳಿ ಹಾಕಿದ್ದಾರೆ, ಇದು ದಾಸವಾಳ.
ದಾಸವಾಳ.
ಇಲ್ಲೊಂದು ದಾಸವಾಳದ ಹಾಕಿದ್ದಾರೆ, ಕಲರ್ ಕಲರ್ ದಾಸವಾಳಗಳಿದು. ಇದು ಯೆಲ್ಲೋ ಕಲರ್ ಅನ್ಸುತ್ತೆ ಮೇ ಬಿ. ಇಲ್ಲೊಂದು ಆಲ್ರೆಡಿ ಹೂವು ಬಿಟ್ಟಿದೆ. ಸೊ ರೆಡ್ ಎರಡು ಮೂರು ಬಿಟ್ಟಿದೆ ಹೂವು. ಸೊ ಇದು ದೊಡ್ಡ ಪತ್ರೆ ಸೊಪ್ಪು. ಕೆಮ್ಮೆಲ್ಲ ಬಂದಾಗ ಉಪ್ಪು ಹಾಕೊಂಡು ಸೊ ಇದು ಒಂದೆಲೆ ತಿಂದ್ಬಿಟ್ರೆ ಆದಷ್ಟು ಬೇಗ ಕೆಮ್ಮು ಕಡಿಮೆ ಆಗತ್ತೆ. ಸಿರಪ್ ಎಲ್ಲ ಹಾಕಿದ್ರೆ ಬೇಗ ವಾಸಿ ಆಗಲ್ಲ. ಸೊ ಈ ಸೊಪ್ಪು ತಿಂದರೆ ಬೇಗನೆ ವಾಸಿ ಆಗತ್ತೆ. ಸೊ ಇದೊಂದು ಸೊಪ್ಪು. ಇಷ್ಟು ಗಿಡಗಳು ಹಾಕಿದ್ದಾರೆ ನಮ್ಮಮ್ಮ, ಜಾಗ ಇಲ್ಲ ಪಾಪ, ಅದರಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿದ್ದಾರೆ.
ಸೊ ನಮ್ಮಪ್ಪ ಕುಂಬಳಕಾಯಿ ತಗೊಂಬಂದಿದ್ರಂತೆ, ಸ್ವೀಟ್ ಪಂಪ್ಕಿನ್. ಒಂದು ಬೀಜ ಹಾಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಳ್ಳಿ ಥರ ಪಂಪ್ಕಿನ್ದು.
ಆಯಪ್ಪ ನಂಗೆ ದಾರ ಕಟ್ಟಿರೋದು.
ಇಲ್ಲಿ ದಾರ ಕಟ್ಬಿಟ್ಟಿದ್ದಾರೆ, ಸೊ ಹಬ್ಕೊಂಡು ಹೋಗ್ಲಿ ಅಂತ. ಸೊ ನೋಡಿ ಹೂವು, ಅಮ್ಮ ನಾನು ಮನೆಗೆ ಹೋಗ್ತೀನಂತ ಸೊ ಬಿಡ್ಸ್ಕೊಂಬಂದಿದ್ದಾರೆ. ಇಷ್ಟು ಹೂವು ಸಿಕ್ತು, ಮಲ್ಲಿಗೆ ಹೂವು ಎಷ್ಟು ಫ್ರೆಶ್ ಆಗಿದೆ. ಒಂದೊಂದು ಮೊಗ್ಗು ಎಷ್ಟು ದಪ್ಪ ಇದೆ ಅಂತ ನೀವೇ ನೋಡ್ತಿರ್ಬೋದು. ಸ್ಮೆಲ್ ಅಂತೂ ಸಖತ್ತಾಗಿದೆ. ಸೊ ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ. ಬೇರೆ ಏನು ಹೂವು ಇಷ್ಟಪಡೋದಿಲ್ಲ, ಮಲ್ಲಿಗೆ ಹೂವು. ನೋಡಿ ಎಷ್ಟು ದಪ್ಪ ಇದೆ ಒಂದೊಂದು ಮಗ್ಗು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.